ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ನೋಡಿದ ಹಾಗೆ ತಮ್ಮನಲ್ಲಿ ಕೂಡ ನೋಡಿದರೆ ಗೊತ್ತಾಗಿರುತ್ತೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವಂಥ ಮಾಹಿತಿ. ಹೌದು ಸ್ನೇಹಿತರೆ, ಇಲ್ಲಿ ನೀವು ಫೆಬ್ರವರಿ ತಿಂಗಳಲ್ಲಿ ಕೂಡ ನೋಡಿದಿರಿ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳುವಂಥದ್ದು ಫೆಬ್ರವರಿ ಪೂರ್ತಿ ತಿಂಗಳಲ್ಲಿ ನಿಮಗೆ ಅವಕಾಶ ಇತ್ತು. ಅದು 28ನೇ ತಾರೀಕಿಗೆ ಕೊನೆಗೊಂಡಿತ್ತು. ಆದರೆ ಇಲ್ಲಿ ಫೆಬ್ರವರಿ ತಿಂಗಳು ಪೂರ್ತಿ ಬಿಟ್ಟರೂ ಕೂಡ, ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಕೊಟ್ಟರೂ ಕೂಡ ಇನ್ನೂ ಕೆಲವು ಜನರಿಗೆ ಮಾಡಿಕೊಳ್ಳಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಯಾಕೆ ಅಂತಂದರೆ, ಈಗ ಮಕ್ಕಳ ಜನನ ಆಗಿರುತ್ತೆ, ಅವರು ಒಂದು ಆಧಾರ್ ಕಾರ್ಡನ್ನ ಮಾಡಿಸಿದರೆ ಸೇರ್ಪಡೆ ಮಾಡಲಿಕ್ಕೆ ಬರುತ್ತೆ. ಹಾಗಾಗಿ ಕೆಲವು ಒಂದು ಮಕ್ಕಳ ಆಧಾರ್ ಕಾರ್ಡ್ ಮಾಡಿಸಿರ್ತಾರೆ, ಅವರ ಒಂದು ಆಧಾರ್ ಕಾರ್ಡ್ ಇನ್ನೂ ಜನ್ರೇಟ್ ಆಗಿರಲ್ಲ. ಈ ರೀತಿಯ ಸಮಸ್ಯೆಯಿಂದ ಜನರಿಗೆ ತೊಂದರೆ ಆಗುವಂಥ ಒಂದು ಕಾರಣದಿಂದ ಸರ್ಕಾರ ಮತ್ತೆ ಕೆಲವು ದಿನಗಳ ಅವಕಾಶ ಕೊಟ್ಟಿದೆ. ಯಾವಾಗ ಕೊಟ್ಟಿದೆ, ಎಷ್ಟು ದಿನ ಕೊಟ್ಟಿದೆ, ಸಂಪೂರ್ಣವಾಗಿ ಇಲ್ಲಿ ಸಮಯ ಯಾವ ಒಂದು ಸಮಯದಿಂದ ಎಲ್ಲಿಂದ ಎಲ್ಲಿವರೆಗೂ ನೀವು ತಿದ್ದುಪಡಿನ ಮಾಡ್ಕೊಳ್ಬೋದು ಅನ್ನೋದು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, BPL, APL, Antyodaya ration card ಕೂಡ ನೀವು ತಿದ್ದುಪಡಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ರಾಜ್ಯ ಸರ್ಕಾರ. ಈ ಒಂದು ಅವಕಾಶ ಯಾವ ಸಮಯದಲ್ಲಿ ತಿದ್ದುಪಡಿ ಮಾಡಿಕೊಳ್ಳಬಹುದು ಮತ್ತು ಏನೆಲ್ಲ ತಿದ್ದುಪಡಿಗೆ ಅವಕಾಶ ಕೊಟ್ಟಿದೆ ಅಂದರೆ, ಯಾವುದೇ ನೀವು ತಿದ್ದುಪಡಿ ಮಾಡಿಕೊಳ್ಬೋದು. ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡ್ಬೋದು. ರೇಷನ್ ಕಾರ್ಡಲ್ಲಿ ಆಲ್ರೆಡಿ ಇರುವಂಥ ಸದಸ್ಯರನ್ನ ಯಾರಾದರೂ ಬೇರ್ಪಡಿಸ್ಬೇಕಂತಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಮತ್ತು ಯಾರದಾದರೂ ಹೆಸರು ಏನಾದರೂ ತಪ್ಪಿದಲ್ಲಿ, ಒಂದೊಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಗಿದಂಥವರ ಒಂದು ಹೆಸರು ಕೂಡ ಸರಿಪಡಿಸಿಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ನೀವು ಯಾವುದೇ ಒಂದು ಅಡ್ರೆಸ್ ಚೇಂಜಸ್ ಮಾಡೋದಾಗಿರ್ಬೋದು, ರೇಷನ್ ಅಂಗಡಿ ಬದಲಾವಣೆ ಮಾಡೋದಾಗಿರ್ಬೋದು, ಈ ಎಲ್ಲ ಒಂದು ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಎಲ್ಲ ತಿದ್ದುಪಡಿಗಳು ನೀವು ಯಾವ ಸಮಯದಲ್ಲಿ ಮಾಡಿಕೊಳ್ಬೋದು ಅಂದರೆ, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ನೀವು ಯಾವಾಗ ಬೇಕಾದರೂ ತಿದ್ದುಪಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1. ಇದು ದಿನಾಂಕ ಬಂದು ಇದು ನಿನ್ನೆ 1ನೇ ತಾರೀಕಿನಿಂದ ಮಾರ್ಚ್ 1ರಿಂದ ಮಾರ್ಚ್ 31ರವರೆಗೆ ನಿಮಗೆ ತಿದ್ದುಪಡಿಗೆ ಅವಕಾಶ ಇರುತ್ತೆ. ನೀವು ಯಾವಾಗ ಬೇಕಾದರೂ ಮಾರ್ಚ್ 31ರವರೆಗೂ ತಿದ್ದುಪಡಿ ಮಾಡಿಕೊಳ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ಜನರಿಗೆ ತಿಳಿಸ್ಬೇಕನ್ನೋ ಉದ್ದೇಶದಿಂದ ಮತ್ತು ನಮ್ಮ ವ್ಯೂವರ್ಸ್ಗೆ ತಿಳಿಸ್ಬೇಕನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಮಾಹಿತಿ ನಿಮಗೆ ಅನುಕೂಲಕರವಾಗಿದೆ ಅಂತ ಅನ್ನೋದಾದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಮಾಡಿಕೊಂಡ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.